ನಮಸ್ಕಾರಗಳು. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ, ಮೊನ್ನೆ ದಿವಸ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ದಿಢೀರಾಗಿ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3.50 ರೂಪಾಯಿ, 3.50 ಪೈಸೆ ಬೆಲೆ ಏರಿಕೆ ಮಾಡಿದ್ದು ದೊಡ್ಡ ಆಘಾತ ಆಗಿದೆ. ಹಿಂದೆಂದೂ ರಾಜ್ಯದಲ್ಲಿ ಈ ರೀತಿ ಒಂದೇ ಬಾರಿಗೆ ಏನೋ 50 ಪೈಸೆ, 30 ಪೈಸೆ, 40 ಪೈಸೆ ಹೆಚ್ಚಾಗೋದನ್ನು ನಾವು ಕೇಳಿದ್ವಿ. ಆದರೆ 3-3.5 ರೂಪಾಯಿ ಏರ್ಸೋದು ಇದು ನೇರವಾಗಿ ರಾಬರಿ ಆ್ಯಂಡ್ ಡಕಾಯಿಟಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸರ್ಕಾರದ ಹೆಸರಿನಲ್ಲಿ ಜನರ ಸುಲಿಗೆ, ಸಾರ್ವಜನಿಕ ಎಲ್ಲರ ಸುಲಿಗೆ. ಇದು ಯಾವುದೇ ಕೇವಲ ರಾಜಕೀಯ ಪಕ್ಷಗಳು ಟೀಕೆ ಮಾಡೋಕ್ಕಿಂತ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡಬೇಕು, ಸಾರ್ವಜನಿಕರು ಪ್ರತಿಭಟನೆ ಮಾಡಬೇಕು. ಇದು ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕುವಂಥದ್ದು ಮತ್ತು ಭಾಳ ದೊಡ್ಡ ತೊಂದರೆ, ಆರ್ಥಿಕ ತೊಂದರೆಯನ್ನು ಸಾಮಾನ್ಯ ಜನರು ಅನುಭವಿಸ್ಬೇಕಾಗುತ್ತೆ. ಈ ಒಂದು ತೈಲ ಬೆಲೆ ಏರಿಕೆಯಿಂದ ಕೇವಲ ಒಂದೇ ಭಾಗದಲ್ಲಿ ಅದು ಏರಿಕೆ ಆಗೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅದು ಕನೆಕ್ಟೆಡ್ ಏನೇನಿರ್ತದೆ, ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಹೋಟೆಲ್ ಉದ್ಯಮ ಇರ್ಬೋದು, ಜವಾರಿ ಕಿರಾಣಿ ಇರ್ಬೋದು, ಎಲ್ಲದಕ್ಕೂ ಸಾರ್ವಜನಿಕರ ಮೇಲೆ ಭಾಳ ದೊಡ್ಡ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಎಲ್ಲದರಲ್ಲೂ ಕೂಡ ರೇಟ್ಗಳು ಜಾಸ್ತಿ ಆಗುವಂಥದ್ದಿದೆ. ಮತ್ತು ವಿಶೇಷವಾಗಿ ಇವತ್ತು 100ಕ್ಕೆ 99% ರೈತರು ಮೆಷಿನರಿ ಬಳಸ್ತಾರೆ, ಟ್ರ್ಯಾಕ್ಟರ್ಗಳು ಬಳಸ್ತಾರೆ. ಇವತ್ತು ರೈತರು ಬದುಕೋದು ಹೇಗೆ? 3.5 ರೂಪಾಯಿ ಒಂದೇ ಸರಿ ಡೀಸೆಲಿಗೆ ಜಾಸ್ತಿ ಆದರೆ ರೈತರಿಗೆ ಭಾಳ ದೊಡ್ಡ ಒಂದು ಆಘಾತ ಆಗುತ್ತೆ. ಇದನ್ನು ಸರ್ಕಾರಕ್ಕೆ ತಕ್ಷಣ ವಾಪಸ್ ಪಡೆದು, ಇವತ್ತು ಅವ್ರಿಗೇನಾಗಿದೆ ಅಂದರೆ ಹತಾಶರಾಗಿಬಿಟ್ಟಿದ್ದಾರೆ. ನಾವು ಆ ಗ್ಯಾರಂಟಿ ಕೊಟ್ವಿ, ಈ ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಕೊಟ್ಟರೂ ಕೂಡ ಜನ ನಮ್ಮನ್ನು ಕೈ ಹಿಡಿದಿಲ್ಲ ಅಂತೇಳಿ ಇವತ್ತು ಜನರಿಗೆ ಒಂದು ಇಂಡೈರೆಕ್ಟ್ ಶಿಕ್ಷೆ, ಆರ್ಥಿಕ ಶಿಕ್ಷೆಯನ್ನು, ಈ ಆರ್ಥಿಕ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರ ಜೊತೆಗೆ ಒಂದು ವರ್ಷ ಒಂದು ತಿಂಗಳಲ್ಲಿ ಮಾಡಬಾರ್ದಂಥ ಭ್ರಷ್ಟತೆಯನ್ನು ಈ ಸರ್ಕಾರ ಮಾಡಿದೆ. 187 ಕೋಟಿ ರೂಪಾಯಿಗಳ ವಾಲ್ಮೀಕಿ ನಿಗಮದ ಹಣವನ್ನು ದುರುಪಯೋಗ ಮಾಡಿದ್ರು. ಇವತ್ತು ಅದನ್ನು ಆಂಧ್ರ ಪ್ರದೇಶಕ್ಕೆ ಸಾಗಿಸಿ ಆಂಧ್ರ ಪ್ರದೇಶದ ಚುನಾವಣೆಗಳಿಗೆ ಬಳಸುವಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ನನಗೆ ಅನಿಸೋ ಮಟ್ಟಿಗೆ ನಾನು ಒಬ್ಬ ಸಚಿವನಾಗಿದ್ದಂಥವನು, 5 ಕೋಟಿ ರೂಪಾಯಿ ಹಣವನ್ನು ಯಾವುದೇ ಇಲಾಖೆಗಳಿಗೆ ಸರ್ಕಾರ ಖಜಾನೆಯಿಂದ ಡ್ರಾ ಮಾಡಿ ಕಳಿಸ್ಕೊಡಲ್ಲ. ಎಲ್ಲದೂ ಫೈನಾನ್ಸ್ ಇಲಾಖೆಯಿಂದನೇ ವರ್ಗಾವಣೆ ಆಗಬೇಕು. ಫೈನಾನ್ಸ್ ಸೆಕ್ರೆಟರಿ ಅದಕ್ಕೆ ಅನುಮತಿ ಕೊಟ್ಟ ಮೇಲೆ ಹಣ ವರ್ಗಾವಣೆ ಆಗಬೇಕು. ಇಲ್ಲಿ ಫೈನಾನ್ಸ್ ಇಲಾಖೆ ಮುಖ್ಯಮಂತ್ರಿಗಳ ಬಳಿ ಇದೆ. ಫೈನಾನ್ಸ್ ಸೆಕ್ರೆಟರಿ ಹೇಳಿದ್ರೆ ಈ ಹಣ ವರ್ಗಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಫೈನಾನ್ಸ್ ಸೆಕ್ರೆಟರಿ ಮಾಡಬೇಕಂದ್ರೆ ಮುಖ್ಯಮಂತ್ರಿಗಳ, ಅಂದರೆ ಫೈನಾನ್ಸ್ ಮಿನಿಸ್ಟರ್ ಯಾರಿರ್ತಾರೆ, ಮುಖ್ಯಮಂತ್ರಿಗಳು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರಿಂದ ಮುಖ್ಯಮಂತ್ರಿಗಳ ಒಂದು ಕೈವಾಡನೂ ಕೂಡ ಇದರಲ್ಲಿ ಇದೆ ಅಂತೇಳಿ ಭಾಳ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಆದ್ದರಿಂದ ಇದು ಕೇವಲ ನಾಗೇಂದ್ರ ಅವರದ ಒಂದು ರಾಜೀನಾಮೆಯನ್ನು ತಗೊಂಡ ತಕ್ಷಣ ಕೇಸು ಮುಚ್ಚಾಕೋದಲ್ಲ. ಟೆಂಪ್ರರಿ ಮಿಸ್ಅಪ್ರೊಪ್ರಿಯೇಷನ್ ಇದು ದೋಚಿದ್ದು, ದರೋಡೆ ಒಂದು ಕಡೆಯಿಂದ ನಿಗಮದ ಹಣವನ್ನು ಯಾವ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಹಣ ಇಟ್ಟಿತ್ತು, ಅವರ ಏಳಿಗೆಗೆ ಅದನ್ನು ಬಳಸದೇ ಬೇರೆ ಉದ್ದೇಶಕ್ಕಾಗಿ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಇಂಥ ಕೆಟ್ಟ ಸರ್ಕಾರವನ್ನು ಇದುವರೆಗೂ ನೋಡೋಕ್ಕಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲಿ ನೋಡಿದ್ರಲ್ಲಿ ಅತ್ಯಾಚಾರಗಳು, ಕೊಲೆಗಳು ಯಾವ ಮಟ್ಟಕ್ಕೆ ಇವತ್ತು ಹೋಗಿದೆ. ಹುಬ್ಬಳ್ಳಿಯಲ್ಲಿ ನೇಹಾ ಮರ್ಡರ್ ಕೊಲೆ ಆಯಿತು, ಬೆಳಗಾಮಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಮಹಿಳೆಯ ಮೇಲೆ ಅಮಾನುಷವಾಗಿ ಹಲ್ಲೆ ಆಯಿತು. ಈ ರೀತಿ ಎಲ್ಲ ಕಡೆಯಿಂದನೂ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಇವತ್ತು ಆಡಳಿತದ ಯಂತ್ರ ಕುಸಿದು ಬಿದ್ದಿದೆ ಮತ್ತು ಮುಖ್ಯಮಂತ್ರಿಗಳು ಆಡಳಿತವನ್ನು ನಡೆಸಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ, ಮೊನ್ನೆ ಬಂದಂಥ ಚುನಾವಣೆಯಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಮಂತ್ರಿಗಳಿದ್ದಂಥ ಕ್ಷೇತ್ರಗಳಲ್ಲಿ ಅವರು ಗೆಲ್ಲಕ್ಕಾಗಿಲ್ಲ, ಅವರು ಇರಬೇಕೋ ಬೇಡ ಅಂತ ಯೋಚನೆ ಮಾಡಬೇಕು. ಭಾಳ ಒಳ್ಳೆ ಚಿಂತನೆ ಅದು, ಭಾಳ ಒಳ್ಳೆ ಚಿಂತನೆ. ಹಾಗಿದ್ರೆ ಯಾಕೆಂದರೆ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಗೆದ್ದಿಲ್ಲ, ಮೈಸೂರಿನಲ್ಲಿ ಸೋಲು ಅನುಭವಿಸಿದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು ಅವರ ತಮ್ಮನನ್ನು ಬೆಂಗಳೂರು ಗ್ರಾಮೀಣ ಪ್ರದೇಶದಲ್ಲಿ ಗೆಲ್ಸೋಕ್ಕಾಗಿಲ್ಲ. ಇವತ್ತು ಮೊದಲು ಅವರಷ್ಟಕ್ಕೆ ಅವರೇ ಅವ್ರ ತಲೆದಂಡ ಮಾಡಿಕೊಂಡು ಉಳಿದವ್ರದ್ದು ಮಂತ್ರಿಗಳ ರಾಜೀನಾಮೆ ಕೇಳಿದರೆ ಭಾಳ ಸೂಕ್ತ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಅವರು ಚಿಂತನೆ ಮಾಡಬೇಕು. ಹಾಗಾಗಿ ಕರ್ನಾಟಕದಲ್ಲಿರುವಂಥ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ, ಅಭಿವೃದ್ಧಿ ಶೂನ್ಯ ಆಗಿದೆ. ಒಂದು ವರ್ಷದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳಾಗಿಲ್ಲ. ಇವತ್ತು ನಮ್ಮ ಕ್ಷೇತ್ರಗಳಲ್ಲಿ ಕೂಡ ನೀರಾವರಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದಾವೆ. ಕುಡಿಯೋ ನೀರಿನ ಕೆಲಸಗಳು ಸ್ಥಗಿತಗೊಂಡಿದ್ದಾವೆ. 1 ಕಿಲೋಮೀಟರ್ ರಸ್ತೆಯನ್ನು ಕೂಡ ಈ ಒಂದು ವರ್ಷದಲ್ಲಿ ಸರ್ಕಾರ ಮಾಡಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ. ಕರ್ನಾಟಕ ರಾಜ್ಯ 10 ವರ್ಷ ಹಿಂದೆ ಹೋದಾಗಿದೆ. 10 ವರ್ಷಗಳ ಕಾಲ ಈಗ ನಾವು ಆರ್ಥಿಕವಾಗಿ ಹಿಂದೆ ಹೋಗಿದ್ದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಸರ್ಕಾರ ಸಂಪೂರ್ಣ ಹೊಣೆ ಹೊತ್ಕೊಂಡು ಕೂಡಲೇ ಸರ್ಕಾರ ಆಡಳಿತವನ್ನು ಸರಿಪಡಿಸ್ಕೋಬೇಕು, ಇಲ್ಲಾಂದರೆ ಅಧಿಕಾರ ಬಿಟ್ಟು ತೊಲಗಬೇಕು ಅಂತೇಳಿ ಈ ಮೂಲಕ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಸರ್, ಇದೇ ವೇಳೆ ಹಾವೇರಿ ಜಿಲ್ಲೆಯಲ್ಲಿ ಇದನ್ನು ಕಡಿತ ಮಾಡಿ.
ಹಾಲಿನ ದರವನ್ನು ಇಳಿಸಿದ್ದಾರೆ. ಒಂದು ವರ್ಷದಿಂದ ಹಾಲಿನ ಪ್ರೋತ್ಸಾಹಧನವನ್ನು ಈ ಸರ್ಕಾರ ಕೊಟ್ಟಿಲ್ಲ. ಸುಮಾರು ಒಂದು ವರ್ಷದಿಂದ ಹಾಲಿನ ಪ್ರೋತ್ಸಾಹಧನ ಬಂದಿಲ್ಲ. ಮತ್ತೆ ಈಗ ಅದರಲ್ಲಿ 2 ರೂಪಾಯಿ ಇಳಿಸೋದು. ರೈತ ಹಾಲು ಬೆಳೆಯೋದು ಇವತ್ತು ಕೂಲಿ ಜನರನ್ನ ಇಟ್ಕೊಂಡು ಹಾಲನ್ನು ಆಕಳುಗಳನ್ನು ಸಾಕೋದು ಕಷ್ಟದ ಪರಿಸ್ಥಿತಿ. ಅದು ಮತ್ತೆ ಗಾಯದ ಮೇಲೆ ಬರೆ, ಗಾಯದ ಮೇಲೆ ಬರೆ. ಈಗ 3400 ಅದೆಷ್ಟು 34, 54 ಅದು ಕೇಂದ್ರದಿಂದ ಬಿಡುಗಡೆ ಆಗಿತ್ತು. ಆ ಹಣ ಕೂಡ ಇವತ್ತು ರೈತರ ಅಕೌಂಟಿಗೆ ಬಂದಿಲ್ಲ, ಬೆಳೆ ವಿಮೆ ಬರಲಿಲ್ಲ, ಬರಗಾಲ ಬರ ಪರಿಹಾರ ಕೂಡ ಬಂದಿಲ್ಲ. ಕೇಂದ್ರದಿಂದ ಬಂದಂಥ ಹಣವನ್ನು ಕೂಡ ಇವತ್ತು ದುರುಪಯೋಗ ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ.
ಸರ್, ನೀವು ಕೂಡ ಚಿತ್ರನಟರಾಗಿ ಕೆಲಸ ಮಾಡಿದ್ದೀರಿ. ಸೊ ಅದ್ರಲ್ಲಿ ನಿಮ್ಮದೇ ಆದ ಒಂದು ದೊಡ್ಡದಾಗಿರ್ತಕ್ಕಂಥ ಸದ್ದು ಮಾಡ್ತಾ ಇರೋದು ರೇಣುಕಾ ಸ್ವಾಮಿಯ ಹತ್ಯೆಗೆ ಸಂಬಂಧಪಟ್ಟಂಗೆ ನಟ darshan ಅವರು ಅರೆಸ್ಟ್ ಆಗಿದೆ, ಅವ್ರ ಗ್ಯಾಂಗ್ ಕೂಡ ಅರೆಸ್ಟ್ ಆಗಿದೆ. ಸರ್, ಇದ್ರ ಬಗ್ಗೆ ನಿಮ್ಮ ಮೊದಲು
ನೀವು ಕೃಷಿ ಮಂತ್ರಿ ಇದ್ದಾಗ ಕೃಷಿ ಇಲಾಖೆ ರಾಯಭಾರಿ ಅಂತ ಮಾಡಿದ್ರಿ.
ಅವತ್ತು darshan ಅವರು ಈ ರೀತಿ ಕೃತ್ಯಗಳಲ್ಲಿ ಭಾಗಿಯಾಗಿರಲಿಲ್ಲ. ನಾವು ಕೃಷಿ ಮಂತ್ರಿ ಆದಾಗ ಅವ್ರನ್ನ ರಾಯಭಾರಿ ಮಾಡಿದಂಥ ಉದ್ದೇಶ ಏನಂತ ಹೇಳಿದರೆ, ಒಬ್ಬ ಪಾಪ್ಯುಲರ್ ನಟನನ್ನು ನಾವು ರಾಯಭಾರಿಯನ್ನಾಗಿ ಮಾಡಿದರೆ ಅದು ರೈತರಿಗೆ ಒಂದು ರೀತಿಯ ಶಕ್ತಿಯನ್ನು ತುಂಬುತ್ತದೆ, ಅವರ ಮಾರ್ಗದರ್ಶನ ಆಗುತ್ತೆ ಅಂತೇಳಿ ನಾವು ಅವತ್ತು ಮಾಡಿಕೊಂಡು ಅವ್ರನ್ನ ಇಲಾಖೆ ಕೆಲಸಗಳಿಗೆ ನಾವು ಬಳಸ್ಕೊಳ್ಳೋಂಥ ಕೆಲಸ ಮಾಡಿದ್ವಿ. ಇವತ್ತು ರೇಣುಕಾಸ್ವಾಮಿ ಹತ್ಯೆ ಆಗಿರೋದು ಭಾಳ ದುರದೃಷ್ಟಕರ. ಇದು ಯಾರೂ ಕೂಡ ಕ್ಷಮಿಸಲಾರದಂಥ ಒಂದು ಹೇಯ ಕೃತ್ಯ. ಇವತ್ತು ಆ ರೇಣುಕಾಸ್ವಾಮಿ ಜೀವ ವಾಪಸ್ ಬರೋದಿಲ್ಲ. ಇವತ್ತು ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಈ ಕೇಸ್ನಲ್ಲಿ ಯಾರೇ ತಪ್ಪಿತಸ್ಥರಾಗಿರಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಎಲ್ಲವನ್ನು ಮೀರಿ ಮೇಲಿರ್ತಂಥದ್ದು. ಕಾನೂನಿನ ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು.
ಈ ಚಿತ್ರರಂಗದಿಂದ darshan ಅವರು ಬ್ಯಾನ್.
ನೋಡ್ರಿ, ಬ್ಯಾನು ಈಗಾಗಲೇ ಹೇಳಿದ್ದಾರೆ, ಚಿತ್ರರಂಗದವರೇ ಹೇಳಿಬಿಟ್ಟಿದ್ದಾರೆ, ಬ್ಯಾನ್ ಮಾಡೋಕ್ಕಾಗೋದಿಲ್ಲ, ಈಗ ಅಪರಾಧ ಪ್ರೂವ್ ಆಗಬೇಕು ಅಂತೇಳಿ. ಮುಂದೆ ಫಸ್ಟಿಗ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ನ್ಯಾಯಯುತವಾದಂಥ ಒಂದು ತನಿಖೆ ಆಗಬೇಕು. ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನು ಕಟ್ಟಳೆಯಲ್ಲಿ ಅವ್ರನ್ನ ಹಿಡಿದು ಹಾಕುವಂಥ ಕೆಲಸ ಆಗಬೇಕಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಬ್ಯಾನ್ ಮಾಡೋದ್ರಿಂದ ಈಗೇನು ಪ್ರಯೋಜನ ಇದೆ? ಅವ್ರಿಗೆ ಆಲ್ರೆಡಿ ಈ ಜನ ಜೈಲ್, ಅಲ್ಲಿಂದ ನ್ಯಾಯಾಲಯದಿಂದ ಹೊರಗೆ ಬಂದ ಮೇಲೆ ಅದರ ವಿಚಾರ ಬರಬೇಕು. ಅಥವಾ ಈಗ ಆರೋಪಿನೇ ಹೊರತು ಅಪರಾಧಿ ಅಲ್ಲ ಆರೋಪಿ. ಆ ಆರೋಪಗಳು ಪ್ರೂವ್ ಆದಾಗ ಮುಂದಿನ ನಿರ್ಧಾರವನ್ನು ಚಿತ್ರರಂಗ ತಗೋಬೋದು.
ಸರ್, ಈಗ ದರ ಏರಿಕೆ ವಿರುದ್ಧ ಏನು ಪ್ರತಿಭಟನೆ ಏನಾದರೂ ಮಾಡ್ತಾ ಇದ್ದಾರೆ?
ಖಂಡಿತವಾಗಿ ಇವತ್ತು ರಾಜ್ಯ ಹಾವೇರಿಯಲ್ಲಿ ಏನೋ ಪೊಲೀಸರು ಅನುಮತಿ ಕೊಡಲಿಲ್ಲ ಇವತ್ತಿನ ದಿವಸ, ಈ ಬಕ್ರೀದ್ ಹಬ್ಬ ಇರೋದ್ರಿಂದ ಅನುಮತಿ ಕೊಟ್ಟಿಲ್ಲ ಅಂತೇಳಿ ನಾಳೆಗೆ ಇಟ್ಕೊಂಡಿದ್ದಾರೆ. ನಾಳೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಇದು ಕೇವಲ ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡಿದರೆ ಅದಕ್ಕೆ ರಾಜಕೀಯ ಬಣ್ಣವನ್ನು ಕಟ್ಟಿ ಆಡಳಿತ ನಡೆಸುವಂಥ ಸರ್ಕಾರ ಮುಳುಚ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದು ಬರೀ ರಾಜಕೀಯದವ್ರಿಗೆ ಅಷ್ಟೇ ನೋವಾಗಿಲ್ಲ, ಸಾರ್ವಜನಿಕರಿಗೆ ನೋವಾಗಿದೆ, ರೈತ ಸಮುದಾಯಕ್ಕೆ ನೋವಾಗಿದೆ. ಹಾಗೆ ಸಾರ್ವಜನಿಕರು ಸಾರ್ವಜನಿಕವಾಗಿ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ.
ಸರ್, darshan ವಿಚಾರದಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತಂದ್ರೆ ಪ್ರಭಾವಿ ರಾಜಕಾರಣಿಗಳು ಅವ್ರನ್ನ A1 A2 ಇದ್ದಾರಲ್ಲ ಪವಿತ್ರ ಮತ್ತು darshan ಅನ್ನ A70 16 ಮಾಡಲಿಕ್ಕೆ ಓಡ್ತಾ ಇದ್ದಾರೆ ಅಂತೇಳಿ ಅದು ತೆರೆಮರೆ ಹಿಂದೆ ಕಸರತ್ತು ಮಾಡ್ತಾ ಇದ್ದಾರೆ ಕಾನೂನು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಹಾಗೆ ಮಾಡೋಕ್ಕಾಗೋದಿಲ್ಲ. ಈಗ ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಂಥವನು.
ಅಂದ್ರೆ ಒತ್ತಡ ಹಾಕ್ತಾ ಇದ್ದಾರಂತೆ ಪೊಲೀಸರು.
ಕೇಸಲ್ಲಿ ತನಿಖೆ ಆದ ಮೇಲೆ ತನಿಖೆಯಲ್ಲಿ ಯಾರ್ಯಾರ ಕೈವಾಡ ಎಷ್ಟಿದೆ ಅಂತೇಳಿ ಚಾರ್ಜ್ ಶೀಟ್ ಸಲ್ಲಿಸುವಂಥ ಸಂದರ್ಭದಲ್ಲಿ ಬರ್ತದೆ. ಅವತ್ತು ಯಾರ ಕೈವಾಡ ಯಾವ ಉದ್ದೇಶಕ್ಕಾಯಿತು, ಯಾರು ಮಾಡಿದರು, ಯಾಕೆ ಮಾಡಿದರು, how, when, how ಇವೆಲ್ಲ ಬರ್ತವೆ. ಇದೆಲ್ಲ ಬಂದದ್ರ ಮೇಲೆ ತನಿಖೆ ಮೇಲೆ ಪೊಲೀಸ್ ಅಧಿಕಾರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ. ಈಗಾಗಲೇ FIR ಏನು ಬಂದಿದೆ ಅದ್ರ ಪ್ರಕಾರ ತನಿಖೆ ನಡೀತಾ ಇದೆ.
ಇಲ್ಲ, ಸ್ಟೇಷನ್ಗೆಲ್ಲ ಸಾಮಾನು ಹಾಕೋದು ಹಿಂಗೆ ಯಾವ ಥರ
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವರೇ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕಮಿಷನರ್ ಹೇಳಿದ್ದಾರೆ, ಅಲ್ಲಿ ಓಡಾಡಲಿಕ್ಕೆ ತೊಂದರೆ ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ, ಅವ್ರು ಏನೇನೋ ಹೇಳ್ಕೊಂಡು ನನಗೂ ಅದ್ಯಾವುದೋ TV ಮಾಧ್ಯಮದ ಮೂಲಕ ನೋಡಿದಾಗ ನನಗೂ ಕೂಡ ಗೊತ್ತಾಗಿರುವಂಥದ್ದು.
ಸರ್, darshan ಅವರಿಗೆ ತುಂಬಾ ಒಡನಾಟ ಇಟ್ಕೊಂಡಿದ್ರಿ ನೀವು. ನೋಡಿದಂಗೆ darshan ಅವರು ಹೇಗೆ ಸರ್? ಅವ್ರಿಗೆ ಬಹಳ ಅಂದ್ರೆ ಈಗ ನೆಗೆಟಿವ್ ಎಲ್ಲ ಹೋಗ್ತಿದೆ, ಇಂಥ ಒಂದು ಗ್ಯಾಂಗ್ ಕಟ್ಕೊಂಡಿದ್ರ, ಸಾಮ್ರಾಜ್ಯ ಕಟ್ಕೊಂಡಿದ್ರ ಅಂತ ಹೇಳಿ.
ಮುಂಗೋಪಿನ ಯಾವ ಥರ ಸರ್?
ನನಗೆ ಅವರು ಒಬ್ಬ ಕಲಾವಿದನಾಗಿ, ಒಬ್ಬ ಸ್ವಲ್ಪ ಮಟ್ಟಿನ ಸ್ನೇಹಿತನಾಗಿ ಗೊತ್ತೇ ಹೊರತು ಅವರ ಸಂಪೂರ್ಣ ವಿವರಗಳನ್ನು ನನಗೆ ಗೊತ್ತಿಲ್ಲ. ಅವರ ಹತ್ರ ಯಾರ್ಯಾರಿದ್ದರು, ಯಾವ್ಯಾವ ಜನಗಳಿದ್ರು ಅನ್ನೋದು ಅದೆಲ್ಲ ನನಗೆ ಮಾಹಿತಿ ಇಲ್ಲ.
ಸರ್, ಈಗ
ಸಿದ್ದರಾಮಯ್ಯ ಬೈ ಎಲೆಕ್ಷನ್ಗೆ ನೀವು ಕೂಡ ಬಹಳ ಚರ್ಚೆ ಆಗ್ತಾ ಇದೆ, ಸ್ಪರ್ಧೆ ಮಾಡ್ತಾರೆ ಅಂತ.
ನೋಡೋಣ, ಟಿಕೆಟ್ ಕೊಟ್ಟರೆ ವಿಚಾರ ಮಾಡ್ತಾರೆ.
ಹಾಗಲ್ಲ, ಈಗ ಲೋಕಸಭೆ ಚುನಾವಣೆಯಲ್ಲಿ ಹಿರೇಕೆರೂರು ಕ್ಷೇತ್ರದಲ್ಲೂ ಹೆಚ್ಚಿನ ಲೀಡ್ ಕೊಟ್ಟಿದ್ದೀರಿ. ಆ ಒಂದು ಪರಿಗಣನೆ ಮಾಡಿ ಏನಾದರೂ ಶಿಗ್ಗಾವಿಗೆ.
ಯಾಕಂದ್ರೆ ಲೋಕಸಭಾ ಚುನಾವಣೆ ನೀವು ಆಕಾಂಕ್ಷಿಗಳಾಗಿದ್ರಿ, ಆಮೇಲೆ ಹಿಂದೆ ಸರಿದ್ರಿ, ಅದೆಲ್ಲ ಒಪ್ಪಂದ ಆಗಿ ಹಂಗಾಯ್ತಾ?
ಲೋಕಸಭೆ ಚುನಾವಣೆಗೆ ಆಕಾಂಕ್ಷೆ ಆಗಿದ್ದು ನಿಜ, ಕೊಟ್ಟಿದ್ರೆ ಖಂಡಿತವಾಗಿ ನಾನು ಕೂಡ ಗೆಲ್ತಾ ಇದ್ದೆ. ಲೋಕಸಭೆ ಚುನಾವಣೆ ಬೇರೆ, ವಿಧಾನಸಭೆ ಚುನಾವಣೆ ಬೇರೆ. ವಿಧಾನಸಭೆ ಚುನಾವಣೆ ಜನರ ಅತಿ ಹತ್ತಿರದಿಂದ ಮತ್ತು ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಡೆಯುವಂಥದ್ದು. ಈಗ ನಾನು ಹೋಗಿ ಅಲ್ಲಿ ನಿಲ್ತೇನೆ ಅಂತ ಹೇಳೋದು ತಪ್ಪಾಗುತ್ತೆ. ಏಕೆಂದರೆ ಇವತ್ತು ನಾವು ವಿಧಾನಸಭೆ ಚುನಾವಣೆಗೆ ಹೋಗಬೇಕಾದ್ರೆ ಜನರ ಒಡನಾಟ ಇರಬೇಕು, ಅಲ್ಲಿ ಸಂಪೂರ್ಣ ಜಾಗ್ರಫಿ ಗೊತ್ತಿರಬೇಕು, ಜನರ ಪರಿಚಯ ಇರಬೇಕು. ಹಾಗಾಗಿ ಸುಮ್ಮನೆ ಅವಕಾಶ ಸಿಕ್ಕಲ್ಲೆಲ್ಲ ಕಂಬಳಿ ಹಾಕ್ತೀನಿ, ಟವೆಲ್ ಹಾಸ್ತೀನಿ ಅಂತ ಹೇಳೋದು ಹಾಸ್ಯಾಸ್ಪದ ಆಗುತ್ತೆ. ಯಾಕೆಂದರೆ ಕೆಲವು ನಾವು ಕಷ್ಟಪಟ್ಟಲ್ಲೇ ಗೆಲ್ಲಕ್ಕಾಗಿಲ್ಲ. ಈ ಗ್ಯಾರಂಟಿಗಳ ಮಧ್ಯ ಕಷ್ಟಪಟ್ಟಲ್ಲೇ ನಾವು ಗೆದ್ದಿಲ್ಲ. ಈಗ ಏನೂ ಇಲ್ಲದೆ ಅಲ್ಲಿ ಹೋಗಿ ನಾವು ಮಾಡೋದು ತಪ್ಪಾಗುತ್ತೆ. ಅದಕ್ಕೆ ಪಕ್ಷದ ವರಿಷ್ಠರು ಅಲ್ಲಿ ಯಾರ್ಯಾರು ಸ್ಥಳೀಯವಾಗಿ ಉತ್ತಮವಾದಂಥ ಅಭ್ಯರ್ಥಿಗಳಿರ್ತಾರೆ ಅವ್ರನ್ನ ಹಾಕ್ಕೊಂಡ್ರೆ ಅಲ್ಲಿ ಹೋಗಿ ಅವ್ರ ಬಗ್ಗೆ ನಾವು ಪ್ರಚಾರ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಲಿಕ್ಕೆ ಕೆಲಸ ಮಾಡ್ತೀವಿ.
ಯಾಕಂದ್ರೆ ಸಚಿವರಾಗಿ ಕೆಲಸ ಮಾಡಿದ್ರೆ ಅವ್ರಿಗೆ ಆ ಅನುಭವ ಇದೆ ಅಂತೇಳಿ ಪಕ್ಷ ಇದ್ದೀರಾ ಸರ್?
ಇಲ್ಲ, ನಾನು ಬೇಡ ಅಂತಲೇ ಹೇಳ್ತೀನಿ,
ಪಕ್ಷ ಸೂಚಿಸಿದ್ರು
ಬೇಡ. ಅಲ್ಲಿದ್ದವ್ರಿಗೆ ಸಮರ್ಥವಾಗಿದ್ದಂಥವ್ರಿಗೆ ಕೊಡಿ, ಇಲ್ಲ ಸ್ಥಳೀಯವಾಗಿ ಸುಮ್ಮನೆ ಯಾರನ್ನೋ ತಂದು ಅಲ್ಲಿ ಹಾಕೋದು ಮತ್ತು ಒಂದು ಹರಕೆ ಕುರಿ ಆದಂಗೆ ಆಗ್ತೀವಿ ನಾವು. ಆ ಕಷ್ಟ ಕಷ್ಟ ಸಾಧ್ಯ, ಅವೆಲ್ಲ ಕಷ್ಟ. MP ಚುನಾವಣೆ ಪಕ್ಷದ ಮೇಲೆ ಆಗುತ್ತೆ. ಪಕ್ಷ ಭಾರತ ದೇಶದ ದೃಷ್ಟಿಯನ್ನು ಇಟ್ಕೊಂಡು, ಮೋದಿಯವ್ರನ್ನ ಇಟ್ಕೊಂಡು ಚುನಾವಣೆ ನಡೆಯುವಂಥದ್ದು ಅದು ಬೇರೆ ಆಗುತ್ತೆ, ಇದು ಬೇರೆ ಆಗುತ್ತೆ. ಹಾಗಾಗಿ ಅಲ್ಲಿದ್ದವ್ರು ಯಾರು ಸಮರ್ಥವಾಗಿದ್ದಂಥವ್ರು ಯಾರು ಸೂಚನೆ ಮಾಡಬೇಕು. ತೆರೆ ಎಳೆದಿದ್ದಾರೆ.
Okay sir, thanks.
ಪೂರೈಕೆ ಮಾಡಬೇಕು ಅಂದರೆ ಜನರಿಂದ ಟ್ಯಾಕ್ಸನ್ನು ವಸೂಲು ಮಾಡಬೇಕು, ಅದಕ್ಕೋಸ್ಕರ ನಾವು ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಈಗ ಅವರು ಚಲುವರಾಯಸ್ವಾಮಿ ಹೇಳ್ತಾರೆ, ಮಂಡ್ಯ ಮಂತ್ರಿಗಳು ಏನಂತ ಹೇಳಿದ್ರೆ, ಈ ನಮಗೆ ಗ್ಯಾರಂಟಿ ವರ್ಕೌಟ್ ಆಗಿಲ್ಲ, ಆದ್ದರಿಂದ ಗ್ಯಾರಂಟಿ ನಿಲ್ಲಿಸ್ಬೇಕು ಅಂದರೆ ಗ್ಯಾರಂಟಿಗಳನ್ನು ಉಪಯೋಗಿಸ್ಕೊಂಡು ಲೋಕಸಭಾ ಚುನಾವಣೆಯನ್ನು ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ಹೊರಟಿತ್ತು. ಗ್ಯಾರಂಟಿಗಳು ಅಂದರೆ ಸರ್ಕಾರದ ಹಣ. ಏಪ್ರಿಲ್ ತಿಂಗಳಲ್ಲಿ ಎರಡು ಬಾರಿ ಹಣವನ್ನು ಹಾಕಿದ್ದಾರೆ. ಏಪ್ರಿಲ್ 23, 13ನೇ ತಾರೀಕಿಗೆ ಮೇ ಜೂನ್ 2 ತಿಂಗಳದ್ದು ಹಣನ ಹಾಕಿ ಅಡ್ವಾನ್ಸ್ ಆಗಿ ಜನರಿಗೆ ಕೊಟ್ಟು ಆಮಿಷವನ್ನು ಒಡ್ಡಿ ಸರ್ಕಾರದ ಹಣದಲ್ಲಿ ಲೋಕಸಭೆ ಚುನಾವಣೆ ಮಾಡ್ಕೊಳ್ಳೋಕೆ ಹೊರಟಂಥ ಸರ್ಕಾರ ಇದು. ಇವತ್ತು ಆದರೂ ಕೂಡ ಆ ಗ್ಯಾರಂಟಿಗಳಿಗೆ ಜನತೆ ಮನ್ನಣೆ ಕೊಟ್ಟಿಲ್ಲ. ಗ್ಯಾರಂಟಿಗಳಿಂದ ಏನಾಗೋದಿಲ್ಲ, ಒಂದು ಗ್ಯಾರಂಟಿ ಕೊಟ್ಬಿಟ್ಟು 10 ರೇಟನ್ನು ನೀವು ಜಾಸ್ತಿ ಮಾಡಿದ್ದೀರಿ ಅಂಥೇಳಿ ಇವತ್ತು ಸರ್ಕಾರ ಕರ್ನಾಟಕ ಜನತೆ ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ಕಾಂಗ್ರೆಸ್ 145 ಕ್ಷೇತ್ರಗಳಲ್ಲಿ BJP ಮುನ್ನಡೆ ಇದೆ MLAಗಳು.
ಗ್ಯಾರಂಟಿ ಬದಲಾವಣೆ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾ
ಹಾಗಾದ್ರೆ ಈಗ ಕಾಂಗ್ರೆಸ್ ಗ್ಯಾರಂಟಿಯನ್ನು ನಿಲ್ಲಿಸ್ಬೋದಾ ಈಗ?
ನಿಲ್ಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಾವು ಹೇಳಕ್ಕೆ ಹೋಗಲ್ಲ, ನಾವೇನು ಹೇಳಕ್ಕೆ ಹೋಗಲ್ಲ. ಅವ್ರವ್ರ ಪಕ್ಷದಲ್ಲೇ ತಿಕ್ಕಾಟ ನಡೆದಿದೆ. ಇವತ್ತು ಅಲ್ಲೇ ಒಂದು ದೊಡ್ಡ ಅಸಹನೆ ಎದ್ದಿದೆ. ಈ ಹಿಂದೆಯೇ ಕೂಡ ಜನರು, ಅಲ್ಲಿ ಶಾಸಕರು ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಅಸಮಾಧಾನಗೊಂಡಿದ್ರು. ಈಗಾಗಲೇ ಒಬ್ಬೊಬ್ಬರೇ
ಸರ್, ಈಗ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರಿ ಸರ್. ಲೋಕಸಭೆ ಚುನಾವಣೆ ಫಲಿತಾಂಶ ಬಂದ
ಈಗ ಸ್ಟಾರ್ಟ್ ಆಗುತ್ತೆ.
ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರಿ.
ಸರ್ಕಾರ ಬೀಳೋದು ಇವಾಗ ಪ್ರಾರಂಭ ಆಗುತ್ತೆ. Now the game start, ಈಗಿಂದ ಪ್ರಾರಂಭ ಆಗುತ್ತೆ. ಯಾಕೆಂದರೆ ನೀವು ಅಭಿವೃದ್ಧಿ ಮಾಡ್ತೀರಾ, ಗ್ಯಾರಂಟಿಗಳು ಕೊಡ್ತೀರಾ, ಇಲ್ಲ ಜನರನ್ನ ಇದೇ ರೀತಿ ಸುಲಿಗೆ ಮಾಡ್ತಾ ಹೋಗ್ತೀರಾ, ರೇಟ್ಗಳನ್ನು ಏರಿಸ್ಕೊಂಡು. ಎಲ್ಲ ರೇಟು ಏರಿದೆ, ಎಲ್ಲ ಯಾವುದೇ ರೇಟು ಕಡಿಮೆ ಇಲ್ಲ. ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿ, ಎಲೆಕ್ಟ್ರಿಸಿಟಿ ರೇಟ್ ಜಾಸ್ತಿ ಮಾಡಿ, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿ, ದವಸ ಧಾನ್ಯಗಳ ರೇಟ್ ಜಾಸ್ತಿ ಮಾಡಿ ಜನ ಬೇಸತ್ತು ಇವತ್ತು ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಈ ಜನ ತಿರಸ್ಕಾರ ಮಾಡಿದ ಮೇಲೆ ಅಭಿವೃದ್ಧಿಗಳನ್ನು ಮಾಡಲಿಲ್ಲ ಅಂತೇಳಿ ಅದು ಕೂಡ ಜನರ ಗಮನಕ್ಕೆ ಬಂದಿದೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ನೀರಾವರಿ ಕೆಲಸಗಳಾಗ್ತಿಲ್ಲ, ಕುಡಿಯೋ ನೀರಿಂದ ಆಗ್ತಾ ಇಲ್ಲ. ಒಂದು ಸರ್ಕಾರ ಸಾಧನೆಯನ್ನು ಮಾಡದೆ ಹೋದರೆ, ಅಭಿವೃದ್ಧಿಯನ್ನು ಮಾಡದೆ ಹೋದರೆ ಜನರ ಮಧ್ಯೆ ಇರಲಿಕ್ಕೆ ಅನರ್ಹರು. ಹಾಗಾಗಿ ಅವರೇ ಗೌರವಾನ್ವಿತವಾಗಿ ರಾಜೀನಾಮೆ ಕೊಟ್ಟು ಹೋದರೆ ಒಳ್ಳೆಯದಾಗುತ್ತೆ.
ಈ ಗ್ಯಾರಂಟಿ ವಿರುದ್ಧ ಕಾಂಗ್ರೆಸ್ ನಾಯಕರು ತಿರುಗಿ ಬೀಳ್ತಾ ಇದ್ದಾರೆ ಸರ್. ಇದೇ ಮುಳುವಾಗುತ್ತಾ ಸರ್ಕಾರ ಬೀಳಕ್ಕೆ?
ಬಿದ್ದಿದ್ದಾರೆ,
ಈ ಗ್ಯಾರಂಟಿನೇ ಮುಳುವಾಗುತ್ತಾ ಸರ್ಕಾರ ಬೀಳಕ್ಕೆ?
ಖಂಡಿತ ಆಗುತ್ತೆ. ಅವ್ರದ್ದು ಸರ್ಕಾರ ಬರಗಾಲ, ಈ ಸರ್ಕಾರ ಬಂದರೆ ಬರಗಾಲ ಗ್ಯಾರಂಟಿ. ಒಂದು ದೊಡ್ಡ ಬರಗಾಲವನ್ನು ನಾವು ನೋಡಿದ್ದೇವೆ. ಎರಡನೇದಾಗಿ ರೇಟ್ ಏರಿಕೆ ಗ್ಯಾರಂಟಿ, ಒಲೆ ಸುಲಿಗೆಗಳು ಗ್ಯಾರಂಟಿ, ರೇಪ್ಗಳು ಗ್ಯಾರಂಟಿ, ಇವೆಲ್ಲ ಅವ್ರು ಹೇಳಲಿಲ್ಲ. ಹೇಳ್ದೇನು ಸುಮಾರು ಗ್ಯಾರಂಟಿಗಳನ್ನು ಈಡೇರಿಸ್ತಾ ಇದ್ದಾರೆ.
ಹೇಳ್ದೇನೆ.
ಈ ಅಭಿವೃದ್ಧಿಗೆ ಹಣ ಬಂದಿಲ್ಲ ಅಂತ ಶಾಸಕರು ಒತ್ತಡ ಹಾಕ್ತಾ ಇದ್ದಾರೆ ಸರ್. ಅವರೇ ತಿರುಗಿ ಬಿದ್ದು ಸರ್ಕಾರ ಬೀಳುವಂತ ಹಂತಕ್ಕೆ ಹೋಗುತ್ತಾ ಅಂತ ಕೇಳಿದ್ರು.
ನಾವು ಸದ್ಯದಲ್ಲಿ ಅಭಿವೃದ್ಧಿ ನಮ್ಮ ತಾಲೂಕಿನಲ್ಲಿ ನೀರಾವರಿ ಕೆಲಸಗಳಾಗಲಿಲ್ಲ ಅನ್ನೋದಕ್ಕೆ ಇವತ್ತು ನಾನು ಪತ್ರವನ್ನು ಬರೆದಿದ್ದೇನೆ. ನೀರಾವರಿ ಸಚಿವರಿಗೆ ಪತ್ರ ಬರೆದಿದ್ದೇನೆ, ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಪತ್ರ ಬರೆದಿದ್ದೇನೆ. 3 ತಿಂಗಳೊಳಗೆ ಆ ಕೆಲಸಗಳು ಮುಕ್ತಾಯ ಆಗದೆ ಹೋದರೆ ನಾವು ಅನಿರ್ದಿಷ್ಟ ಕಾಲ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೀವಿ, ಸರ್ಕಾರದ ವಿರುದ್ಧ ಚಳವಳಿಯನ್ನು ಪ್ರಾರಂಭ ಮಾಡ್ತೀವಿ.
ಯಾವ್ದು ಸರ್? ಯಾವುದು?
ನಮ್ಮದು ನೀರಾವರಿ ಸರ್ವಜ್ಞ ಏತ ನೀರಾವರಿ ಯೋಜನೆ 23ನೇ ಇಸ್ವಿಯಲ್ಲಿ ಮುಂಗಾರಿಗೆ ನೀರು ಕೊಡ್ತೀವಿ ಅಂತ ಹೇಳಿದರು. 23 ಹೋಗಿ 24 ಬಂದರೂ ಕೂಡ ಇವತ್ತಿನವರೆಗೂ ಅದು ಮುಕ್ತಾಯ ಆಗಲಿಲ್ಲ. ಕೇಳಿದರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅವ್ರು ಹೇಳ್ತಾರೆ. ಕುಡಿಯೋ ನೀರಿನ ವ್ಯವಸ್ಥೆ, ಬಹುಗ್ರಾಮಗಳ ಕುಡಿಯೋ ನೀರಿನ ವ್ಯವಸ್ಥೆ 335 ಕೋಟಿಯಲ್ಲಿ 96 ಹಳ್ಳಿಗಳನ್ನು ಮುಟ್ಟಬೇಕಾಗಿತ್ತು. ಆ ಕೆಲಸ ಕೂಡ ಸ್ಥಗಿತಗೊಂಡಿದೆ. ಈಗಾಗಲೇ ಮುಕ್ತಾಯ ಆದಂಥ ನೀರಾವರಿ ಯೋಜನೆ ಏನು ಲೋಕಾರ್ಪಣೆ ಆಗಿದ್ದಾವೆ, ಅಲ್ಲಿ ಆದಾಗ್ಯೂ ಕೂಡ ಒಂದು ಸಣ್ಣ ಪುಟ್ಟ ಪೈಪ್ಗಳನ್ನು ರಿಪೇರಿ ಮಾಡಿಸಿ ನೀರು ಕೊಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಕೆರೆಗಳನ್ನು ತುಂಬಿಸ್ಲಿಲ್ಲ ಕಳೆದ ವರ್ಷ. ಸೊ ಅದೆಲ್ಲವನ್ನ ಇಟ್ಕೊಂಡು ಸದ್ಯದಲ್ಲೇ ನಾವು ಒಂದು ದೊಡ್ಡ ಚಳವಳಿಯನ್ನು ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಮಾಡ್ತೀವಿ.
ಈ ಸರ್ವಜ್ಞ ಪ್ರಾಧಿಕಾರಕ್ಕೂ ಕೂಡ ರೊಕ್ಕ.
ಸರ್ವಜ್ಞ ಪ್ರಾಧಿಕಾರಕ್ಕೆ ಕೊಟ್ಟಂಥ 50 ಲಕ್ಷ ರೂಪಾಯಿ 25 ಲಕ್ಷ ವಾಪಸ್ ಹೋಯ್ತು. ಸುಮ್ಮನೆ ನಾವು ಸರ್ವಜ್ಞ ಪ್ರಾಧಿಕಾರವನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಮತ್ತು ಬಜೆಟಲ್ಲಿ ಹೇಳಿದರು.
ಕೋಟಿ ಕೋಟಿ
ದುಡ್ಡು ಹೇಳಲಿಲ್ಲ. 25 ಕೋಟಿ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಮಂಜೂರಾಗಿ ಮೀಟಿಂಗ್ ಮಾಡಿ ಸರ್ಕಾರಿ ಆದೇಶ ಆಗಿತ್ತು. DPR ನಡೀತಾ ಇತ್ತು, ಡಿಜಿಟಲ್ ಪ್ರಾಜೆಕ್ಟ್ ರಿಪೋರ್ಟ್ ನಡೀತಾ ಇತ್ತು. ಅದನ್ನು ಅಲ್ಲಿಗೆ ನಿಲ್ಲಿಸಿಬಿಟ್ಟು ಆ ಹಣವನ್ನು ಕೂಡ ವಾಪಸ್ ಕಿತ್ಕೊಂಡ್ರು. Thank you.
ಉಸ್ತುವಾರಿ ಸಚಿವರೇ ನಾಪತ್ತೆ ಆಗ್ಯಾರ ಜಿಲ್ಲೆ ಒಳಗೆ.
ಕೇಳ್ರಿ ಅವ್ರನ್ನ ಎಲ್ಲಿ ಹೋಗಿದ್ರಿ ಏನು ಅಂತ. ಮತ್ತೆ ಎಲ್ಲ ವೆರಿಫೈ ಮಾಡಕ್ಕೆ ಹೇಳ್ರಿ, ಪಾಸ್ಪೋರ್ಟ್ ಗೀಸ್ಪೋರ್ಟ್ ಯಾವ್ದಾದ್ರು ವಿದೇಶಗಳಿಗೆ ಹೋಗ್ತಾರೆ.
6 ತಿಂಗಳಾಯ್ತು, 6 ತಿಂಗಳಾಯ್ತು, 6 ತಿಂಗಳು ಮೇಲೆ ಆಯ್ತು.
ಹಾಂ ಹಾಂ 6 ತಿಂಗಳು.
ಜಾಸ್ತಿ ಆದಾಗ
ಇದು ನೋಡಿ ಸ್ವಲ್ಪ
ಗುರುಜಿ ಸ್ವಲ್ಪ
ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್, ಬೆಲೆ ಏರಿಕೆ ಆದಾಗ ನಮ್ಮ ಸರ್ಕಾರ ಇದ್ದಾಗ
ಅಂದ್ರೆ ಅಧಿಕಾರ ಇಲ್ದಾಗ.
ಸಾಮಾನ್ಯ ಜನ ಜೀವನ ಮಾಡೋದು ಹೇಗೆ ಅಂತ ಕೇಳ್ತಾರೆ. ಇವತ್ತು ನಾವು ಆ ಪ್ರಶ್ನೆ ಕೇಳ್ತೇವೆ, ಅವ್ರಿಗೆ ಗೊತ್ತಿದೆ ಅದೆಲ್ಲ. ಸೊ ಮತ್ತೇನಿಲ್ಲಲ್ಲ, thank you.
ನಾವು ಯಾವ.
ಓಕೆ.
ಸದ್ಯಕ್ಕೆ ಉಸ್ತುವಾರಿ ಸಚಿವರು ನಾಪತ್ತೆ ಆಗ್ಬಿಟ್ರು ಸರ್.
ಕೇಳಿ ಕೇಳಿ ಕೇಳಿ.
ಅವ್ರ ರೈತರ ಪರವಾಗಿ
ಬರ್ದೇ ಇದ್ದಿದ್ರೆ ಚಲೋ ಅಂತೀರಿ, ಬರ್ದೇ ಇದ್ದಿದ್ರೆ ಚಲೋ ಅಂತೀರಿ.
ಬರ್ದಿದ್ರೆ ಚಲೋ ಅಲ್ಲ, ಆಡಳಿತ ಕುಸಿದು ಬೀಳ್ತದೆ. ಒಬ್ಬ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿದಾಗ ಪ್ರತಿ ತಿಂಗಳಿಗೆ ಒಂದು 2-3 ಬಾರಿನೋ ಒಂದು ಬಾರಿನೋ ಬಂದು ಆಡಳಿತ ಹೇಗೆ ನಡೀತದೆ ಅಂತ ಹೇಳೋದು. ಇಲ್ಲಾಂದರೆ ಅಧಿಕಾರಿಗಳು ಸ್ವೇಚ್ಛಾಚಾರಿಗಳಾಗ್ತಾರೆ, ಅವ್ರ ಮನಸ್ಸಿಗೆ ತಿಳಿದಂಗೆ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಮಗಳ ಸೋಲಿನ ಪರಾಮರ್ಶೆ ಮಾಡ್ತಾರೆ.
ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಅಂದರೆ ಸರ್ಕಾರ ನಿಷ್ಫಲ ಆಗಿದೆ ಅಂತ ಅರ್ಥ. ಒಬ್ಬ ಮಂತ್ರಿ, ಉಸ್ತುವಾರಿ ಮಂತ್ರಿ ತಮ್ಮನ್ನ ನೇಮಕ ಮಾಡಿದಂಥ ಜಿಲ್ಲೆಗಳಿಗೆ ಬಂದು ಆಡಳಿತವನ್ನು ನಡೆಸದೆ ಹೋದರೆ, ಆಡಳಿತದ ವ್ಯವಸ್ಥೆಯನ್ನು ನೋಡದೆ ಹೋದರೆ ಅಲ್ಲಿ ಆಡಳಿತ ಕುಸಿತದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಆ ಕೆಲಸವನ್ನು ಮಂತ್ರಿಗಳು ಮಾಡಬೇಕು. ಅಂದರೆ ಸರ್ಕಾರನೇ ಇಲ್ಲ ಅಂತ ಆಯಿತು. ಒಂಥರ ಏನಾಗಿದೆ ಅಂದರೆ ಸರ್ಕಾರ ಜೀವಂತ ಇದೆಯೋ ಇಲ್ಲ ಅನ್ನೋದು ವಿಚಾರ ಮಾಡಬೇಕಾದಂಥ ವ್ಯವಸ್ಥೆ.